ಶ್ರೀ ಮಾತ್ರೆ ನಮಃ. RajKala YouTube ಚಾನಲ್ಗೆ ಸ್ವಾಗತ. ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಗಣಪತಿದು ಒಂದು ಚಿಕ್ಕದೊಂದು ಮಂತ್ರ ಹೇಳ್ಕೊಡ್ತೀನಿ. ಈ ಮಂತ್ರದಲ್ಲಿ ಯಾವ ಬೀಜಾಕ್ಷರವೂ ಇಲ್ಲ. ಈ ಒಂದೇ ಒಂದು ಮಂತ್ರನ ನೀವು ಪದೇ ಪದೇ ಹೇಳ್ಕೊಳ್ಳೋದ್ರಿಂದ, ನಂಬಿಕೆ ಇಟ್ಟು ಶ್ರದ್ಧಾಭಕ್ತಿಯಿಂದ ಗಣಪತಿನ ನೆನೆಸ್ಕೊಂಡು ಈ ಒಂದು ಮಂತ್ರನ ನೀವು ಪದೇ ಪದೇ ಸ್ಮರಿಸೋದ್ರಿಂದ ನೀವು ಯಾವ ಜಾಗದಲ್ಲಿ ಕೆಲಸ ಮಾಡಬೇಕು ಅಂತ ಇಷ್ಟಪಡ್ತೀರೋ ಆ ಕಂಪನಿ, ಆ ಪ್ಲೇಸು, ಇಲ್ಲ ನಿಮ್ಮ ಬಿಸ್ನೆಸ್ಸಲ್ಲಿ ಸಕ್ಸಸ್ ಆಗಬೇಕು ಅಂದರೆ, ಇಲ್ಲ ಮದುವೆನಲ್ಲಿ ಅಡೆತಡೆಗಳಿದ್ರೇನೂ ಈ ಮಂತ್ರ ವರ್ಕ್ ಆಗುತ್ತೆ. ಆಮೇಲೆ ನೀವು ಯಾವುದಾದ್ರೂ ಪರೀಕ್ಷೆಗೆ ರೆಡಿ ಆಗ್ತಾಯಿದ್ರೆ ನೀವು ಅದು ಕೂಡ ಈ ಮಂತ್ರನ ಉಪಯೋಗಿಸ್ಕೋಬೋದು. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಏನೂ ಇಲ್ಲ, ನೀವು ಈ ಮಂತ್ರನ ಸ್ಮರಣೆ ಮಾಡ್ತಾ ಇರಬೇಕು. ಯಾವ ಪೂಜೆ ಪುನಸ್ಕಾರ ಏನೂ ಬೇಕಿಲ್ಲ. ನೀವು ಸ್ನಾನ ಮಾಡ್ಕೊಂಡಿದ್ದ ತಕ್ಷಣ ಇದನ್ನ ನೂರ ಎಂಟು ಸತಿ ಆದರೂ ಆಡಬೇಕು. ಇಲ್ಲ ನಿಮಗೆ ಎಷ್ಟು ಸರಿ ಆಗುತ್ತೋ ಅಷ್ಟು ಸತಿ ನೀವು ಈ ಮಂತ್ರನ ಸ್ಮರಣೆ ಮಾಡೋದ್ರಿಂದ ಖಂಡಿತ ನಿಮ್ಮ ನಿಮಗೆ ಬೇಗ ಅಂದರೆ ಬೇಗ ನಿಮ್ಮ ರಿಸಲ್ಟ್ ಸಿಗುತ್ತೆ. ಆ ಮಂತ್ರ ಏನು ಅಂದರೆ ಲಂಬೋದರಂ ಲಂಬೋದರಂ. ಈ ಮಂತ್ರಕ್ಕೆ ಯಾವ ಬೀಜಾಕ್ಷರವೂ ಇಲ್ಲ, ಯಾರು ಬೇಕಾದರೂ ಇದನ್ನು ಸ್ಮರಣೆ ಮಾಡ್ಬೋದು. ಪೀರಿಯಡ್ಸ್ ಟೈಮಲ್ಲಿ ಸ್ಮರಣೆ ನೀವು ಮನಸ್ಸಲ್ಲಿ ಮಾಡ್ಕೊಳ್ಳಿ, ಜಪಮಣಿ ಎಲ್ಲ ಇಟ್ಕೊಂಡು ಮಾಡಬೇಡಿ. ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ ಮಾಡಿ. ತುಂಬ ಅಂದರೆ ತುಂಬ ಬೇಗ ರಿಸಲ್ಟ್ ಸಿಗುತ್ತೆ. ಖಂಡಿತ ಟ್ರೈ ಮಾಡಿ. ಯಾರಿಗಾದರೂ ಬೇಗ ರಿಸಲ್ಟ್ ಸಿಕ್ಕಿದ್ರೆ ದಯವಿಟ್ಟು ಕಾಮೆಂಟ್ ಹಾಕಿ. ನಿಮ್ಮ ಕಾಮೆಂಟ್ ನೋಡಿದ್ರೆ ಬೇರೆಯವರು ಕೂಡ ಅದು ಸ್ಫೂರ್ತಿಯಾಗುತ್ತೆ. ತುಂಬ ಸುಲಭವಾಗಿರೋ ಮಂತ್ರ. ಖಂಡಿತ ಎಷ್ಟು ಸರಿ ಆಗುತ್ತೋ ಅಷ್ಟು ಸರಿ ಲಂಬೋದರಂ ಲಂಬೋದರಂ ಅಂತ ಸ್ಮರಣೆ ಮಾಡ್ತಾನೇ ಇರಿ. ನಿಮ್ಮ ಕೆಲಸ ಬೇಗ ಆಗುತ್ತೆ. ನಿಮ್ಮ ಕೆಲಸ ಏನಾಗಬೇಕು ಅಂತ ಮನಸ್ಸಲ್ಲಿ ಇಚ್ಛೆ ಇಟ್ಕೊಂಡು ಆ ಮಂತ್ರನ ನೀವು ಸ್ಮರಣೆ ಮಾಡಿ, ತುಂಬ ಬೇಗ ರಿಸಲ್ಟ್ ಕೊಡುತ್ತೆ. ಖಂಡಿತ ಟೆಸ್ಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶ್ರೀ ಮಾತ್ರೆ ನಮಃ.